ಮೇಕಪ್ ಹೋಗುತ್ತೆ.
ಹಾಯ್ ಎಲ್ಲರಿಗೂ ನಮಸ್ಕಾರ. ಹಲ್ದಿ ಶಾಸ್ತ್ರ ವಿಡಿಯೋ ನೋಡಿದ್ದೀರಾ ಅನಿಸುತ್ತೆ, ನೋಡಿಲ್ಲ ಅಂದರೆ ಹೋಗಿ ನೋಡಿ. ಮೆಹಂದಿ ಶಾಸ್ತ್ರ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಇದು ಫುಲ್ ಮದುವೆ ವಿಡಿಯೋ. ಇಲ್ಲಿ ಕಳಸ ರೆಡಿ ಮಾಡ್ಕೋತಾ ಇದ್ದಾರೆ. ಇನ್ನು ಶಾಸ್ತ್ರಕ್ಕೆ ಏನೇನು ಬೇಕು ಅಂತೆಲ್ಲ ರೆಡಿ ಮಾಡ್ಕೊಂಡು ನಾವು ಚೌಟ್ರಿ ಕಡೆಗೆ ಹೊರಡಬೇಕು. ಅಲ್ಲಿ ಈ ಚೌಟ್ರಿಗೆಲ್ಲ ಹೋಗಿ ನಾವು ಅಲ್ಲಿ ಏನು ಶಾಸ್ತ್ರ ಇರುತ್ತೆ ಏನೇನೋ ಅಂತ ನಮಗೆ ಗೊತ್ತಿರಲ್ಲ ಅಲ್ಲ, ಅದಕ್ಕೆ ಇಲ್ಲೇ ರೆಡಿ ಮಾಡ್ಕೋತಾ ಇದ್ದಾರೆ.
ಫ್ರೆಂಡ್ಸ್ ಫುಲ್ ಗಲಿಬಿಲಿ, ಇವಕ್ಕನೂ ಗಲಿಬಿಲಿ, ಚೈನ್ ಇಟ್ಕೊಂಡು ಏನಾನ ಮಾಡ್ತೈತೆ.
ಎಲ್ಲ ಮುಗ್ದೈತೆ.
ಬಾಯ್.
ಚೌಟ್ರಿಗೆ ಹೋಗ್ತಾ ಇದೀವಲ್ವಾ?
ಚೆನ್ನಾಗಿಲ್ಲ.
ಚೆನ್ನಾಗಿದ್ದೀರಾ ಬಿಡ್ರ? ನಾನು ಚೆನ್ನಾಗಿದ್ದೀನಾ?
ನಿನ್ ಏಜ್ ಎಷ್ಟು?
ಆಂಟಿ ಹೆಂಗ ನಾನು ಮಕ್ಳು ದೊಡ್ಡವಾದ್ರೆ ಹೆಂಗ ಕಾಣ್ಬೇಕು, ಅದು ಚಂದ.
ಅದಕ್ಕೆ ಅವಳ ಕೇಳ್ತಾ ಇದ್ದೀನಿ, ನನ್ನ ಮಗನ ಕಟ್ಕೊಳ್ಳೋಣ ಅಂತ.
ಹೌದಾ? ನಾವು ಆಲ್ರೆಡಿ ಕಮಿಟೆಡ್.
ಆಗ್ಲೇ ಎಂಗೇಜ್ಮೆಂಟ್
ಎಂಗೇಜ್ಮೆಂಟ್ ನಮ್ದು.
ಹೌದೇ?
ಮುಂದಿನ ವರ್ಷ ಎಂಗೇಜ್ಮೆಂಟ್ ಫಿಕ್ಸ್ ಮಾಡ್ಬಿಟ್ಟವ್ರೆ.
ಫಿಕ್ಸ್ ಹೋಲಿ, ಚೆನ್ನಾಗಿರವ.
ಛೇ, ಮಿಸ್ ಆಗೋಯ್ತು ಬಿಡಿ. ಹುಡುಗಿ ಏನ್ ಚೆನ್ನಾಗಿಲ್ಲ, ಬೇರೆ ಹುಡುಗಿ ಹುಡ್ಕೊಳ್ಳೋಣ.
ಹುಡುಗಿರ
ನನ್ನೇ ಚೆನ್ನಾಗಿಲ್ಲ ಅಂತಿದ್ದಾರೆ.
ಚೆನ್ನಾಗಿಲ್ಲ ಈ ಹುಡುಗಿ.
ಏನ್ ಗೊತ್ತಾ, ನಮ್ಮ ಅಪ್ಪ ಒಂಥರ ನೋಡ್ಕೊಳ್ಳೋ ಹುಡುಗಿ ಬೇಕು. ಏನು ಹಾಕೋದ್ ಬೇಡ ನಮ್ಗೆ.
ಚೆನ್ನಾಗಿದ್ಯಾ?
ಇದೆಲ್ಲ ಚಿನ್ನ ಅಂದ್ರೆ ಹಂಗೆ ಬಿಚ್ಚಿಟ್ಟೋಗು. ಉಮಗೊಳ್ಳಾದ್ರೆ ನಿನ್ ಸಮೇತ ನೀನ್ ಹಂಗೆ ಎದ್ದೋಯ್ತಿರು.
ನನಗ್ ಬೆಲೆ ಇಲ್ಲ ಗಾಯ್ಸ್, ಇದಕ್ ಬೆಲೆ ಕೊಡ್ತಾ ಇದೀಯಾ ನೀನು?
ಎಸ್ ವೇ ಮೋಸ್ಟ್ ಇಂಪಾರ್ಟೆಂಟ್, ಬರೀ important is gold, not you.
ಆಯ್ತು, ನಮ್ಮ ವ್ಯಾಲ್ಯೂ ಗೊತ್ತಾಗುತ್ತೆ ನಿನಗೆ.
ರೂವಿ ಬರ್ಲಿ, ರೂವಿ ಬರ್ಲಿ, ಗೊತ್ತಾಗುತ್ತೆ.
ಹುಡುಗಿನ ಚೌಟ್ರಿಗೆ ಕರ್ಕೊಂಡು ಹೋಗೋದಕ್ಕೂ ಮುಂಚೆ ಕಾಲುಂಗುರ ತೊಡಿಸ್ತಿದ್ದಾರೆ ಮನೇಲಿ. ಇಲ್ಲಿಂದ ಹುಡುಗಿನ ಚೌಟ್ರಿಗೆ ಕರ್ಕೊಂಡು ಹೋಗ್ತಾರೆ. ತುಂಬ ಎಮೋಷ್ನಲ್ ಆಗಿಬಿಟ್ಟಿದ್ದಾಳೆ ನಮ್ಮ ಫ್ರೆಂಡು, ಅಳ್ತಾ ಇದ್ಲು ಪಾಪ. ಏನೋ ಒಂಥರ ಬೇಜಾರಾಯಿತು ನೋಡಿ.
ಏ ಅಳ್ಬೇಡ, ವಿಡಿಯೋ ಚೆನ್ನಾಗ್ ಬರಲ್ಲ ನೋಡಮೇಲೆ.
ಮೇಕಪ್ ಹೋಗುತ್ತೆ. ಫೋಟೋ ವಿಡಿಯೋ ಚೆನ್ನಾಗಿಲ್ಲ.
ನೀವು ಯಾರಾದ್ರು ಮೇಕೋವರ್ನ ಹುಡುಕ್ತಾ ಇದ್ದೀರಾ, ನಿಮ್ಮದು ಯಾವುದೇ ಫಂಕ್ಷನ್ ಆಗಿರ್ಬೋದು, ಲೈಕ್ ಮದುವೆ, ಎಂಗೇಜ್ಮೆಂಟ್, ಸೀಮಂತ, ಆರತಿ ಫಂಕ್ಷನ್ ಯಾವುದೇ ಆಗಿರ್ಬೋದು, ನಾನೊಬ್ಬರನ್ನ ಸಜೆಸ್ಟ್ ಮಾಡೋದಂದರೆ ರೇಷ್ಮಾ ರಾಜ್ Makeover ಅಂತ. ಇವ್ರದ್ದು ಇನ್ಸ್ಟಾಗ್ರಾಮ್ ಐಡಿನ ನಾನು ಹಾಕ್ತೀನಿ, ನೀವು ಅವ್ರನ್ನ ಹೋಗಿ ಕಾಂಟ್ಯಾಕ್ಟ್ ಮಾಡಿ. ಚೆಂದ ಮಾಡಿಕೊಡ್ತಾರೆ ಮೇಕಪ್ಪು, ನಿಮಗೆ ಸ್ಯಾಟಿಸ್ಫೈ ಆಗೋ ಥರನೇ ಮಾಡಿಕೊಡ್ತಾರೆ. ನನ್ನ ಫ್ರೆಂಡಿಗೆ ಈ ರೀತಿ ಮೇಕಪ್ ಮಾಡಿದರು. ಅವರು ಸ್ಯಾರಿ ಡ್ರಾಪಿಂಗ್ ಆಗಿರ್ಬೋದು, ಹೇರ್ ಸ್ಟೈಲಿಂಗ್ ಆಗಿರ್ಬೋದು, ಮೇಕಪ್ ಆಗಿರ್ಬೋದು, ಚೆಂದ ಮಾಡಿಕೊಟ್ಟಿದ್ರು. ನಿಮಗೆ ಯಾರಿಗಾದ್ರೂ ನಿಮ್ಮ ಫಂಕ್ಷನ್ಗೆಲ್ಲ Makeover ಬೇಕು ಅಂದರೆ ಅವ್ರದ್ದು ಇನ್ಸ್ಟಾಗ್ರಾಮ್ ID ಬಂದು ರೇಷ್ಮಾ ರಾಜ್ Makeover ಅಂತ. ಅವ್ರನ್ನ ಹೋಗಿ ಕಾಂಟ್ಯಾಕ್ಟ್ ಮಾಡಿ, ಅವರು ನಿಮಗೆ ಒಳ್ಳೆ ಬೆಸ್ಟ್ Makeover ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ನಾನು ಸಿಂಪಲ್ಲಾಗೆ ರೆಡಿಯಾಗಿದ್ದೆ ಚೌಟ್ರಿಗೆ ಬರೋದಕ್ಕೆ ಅಂತ. ಅವರೇ ನನಗೆ ಸ್ಯಾರಿ ಎಲ್ಲ ಉಡ್ಸಿದ್ದು. ಆ್ಯಂಡ್ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ ಆಯಿತಾ. ಹುಡುಗಿನ ಚೌಟ್ರಿ ಒಳಗಡೆ ಕರ್ಕೊಳ್ಳೋದಕ್ಕೂ ಮುಂಚೆ ಆರತಿ ಮಾಡಿ ಅವಳನ್ನ ಕರ್ಕೊಂಡ್ವು. ಹುಡುಗಿನ ಒಳಗಡೆ ಕರ್ಕೊಂಬಂದ್ಬಿಟ್ಟು ನಾವು ಮೇಕಪ್ ಮಾಡಿಸ್ಕೊಳಕ್ಕೆ ಹೋಗಿದ್ವು. ತುಂಬ ದೊಡ್ಡ ಫ್ಯಾಮಿಲಿ ಆಗಿರೋದ್ರಿಂದ ತುಂಬ ಜನಕ್ಕೆ ಮೇಕಪ್ ಮಾಡಬೇಕಿತ್ತು. ಹಾಗಾಗಿ ನಮ್ಮ ಹುಡುಗಿನ ಇಲ್ಲೇ ಕೂರಿಸ್ಬಿಟ್ಟು ನಾವು ಮೇಕಪ್ ಮಾಡಿಸ್ಕೊಬರ್ತೀವಮ್ಮ ಇರು ಅಂತ ಹೋದ್ವು. ಆ್ಯಕ್ಚುಲಿ ಇಲ್ಲಿ ಲಾಸ್ಟಿಗೆ ಮೇಕಪ್ ಆಗಿರೋಳೆ ನಾನು. ಎಷ್ಟು ಗಂಟೆಗೆ ಬಂದಿರ್ಬೋದು ಅಂದರೆ, ಹುಡುಗಿ ಹುಡುಗನ ಸ್ಟೇಜ್ ಮೇಲೆ ಕೂರಿಸಿ ಆಲ್ರೆಡಿ ಬಂದು ಜನ ಎಲ್ಲ ಬಂದು ಒಂದೆರಡು ರೌಂಡ್ ಊಟ ಆಗಿ ಆದಮೇಲೆ ಬಂದಿದ್ದೀನಿ. ಅಷ್ಟು ಲೇಟಾಗಿ ಹೋಗ್ಬಿಡ್ತು ನಂದಂತೂ. ಸರಿ ಅಂತ ಕೆಳಗಡೆ ಹೋದೆ. ಹುಡುಗ ಕಡೆಯವ್ರು ಬಂದರು ಬಂದರು ಅಂದರು. ಸರಿ ವೀಡಿಯೋ ಮಾಡೋಣ ಅಂತ ಹೋದರೆ ನನಗೆ ಫುಲ್ ಶಾಕು. ಇದು ಮದುವೆ ಗಂಡಲ್ಲ, ಅವ್ರ ರಿಲೇಷನಲ್ಲಿ ಇರೋರು. ಬಟ್ ಇವ್ರು ಏನಾಗಬೇಕಂತ ನನಗೆ ಗೊತ್ತಿಲ್ಲ. ಮದುವೆ ಗಂಡಿಗೆಲ್ಲ ಅವ್ರದ್ದೇನೋ ಶಾಸ್ತ್ರ ಇತ್ತಂತೆ. ಸೊ ಹಾಗಾಗಿ ಈ ಥರ ನಾನು ಕನ್ಫ್ಯೂಸ್ ಮಾಡಿಕೊಂಡೆ. ಅದಾದಮೇಲೆ ಎಲ್ಲರಿಗೂ ಹೇಳ್ತಿದ್ದೀನಿ ನಾನು, ಇವರೆಲ್ಲ ಮದುವೆ ಗಂಡು, ಇವರೆಲ್ಲ ಮದುವೆ ಗಂಡು ಅಂತ. ನನಗೂ ಒಂಚೂರು ಕನ್ಫ್ಯೂಸ್ಡ್ ಆಗ್ತೈತೆ. ಅದಾದಮೇಲೆ ಗೊತ್ತಾಯ್ತು ಇದು ಯಾವುದೋ ಶಾಸ್ತ್ರ ಸಂಪ್ರದಾಯ ಅಂತ. ಹುಡ್ಗನ ಕಡೆಯವ್ರನ್ನೆಲ್ಲ ಹೊರಗಡೆ ಬರ ಮಾಡ್ಕೊಂಡ್ವು. ಅದಾದಮೇಲೆ ಹುಡ್ಗ ಇನ್ನೂ ಬಂದಿರಲಿಲ್ಲ. ಹುಡ್ಗನ್ನ ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಅಲ್ಲಿ ಪೂಜೆ ಮಾಡಿಸ್ಕೊಂಡು ಕರ್ಕೊಂಡು ಬರಬೇಕಿತ್ತು. ಹಾಗಾಗಿ ಇಲ್ಲಿ ಏನಿದೆ ಮೊದಲು ಶಾಸ್ತ್ರ ಮುಗಿಸ್ಕೊಳ್ಳೋಣ ಅಂತ ಎಲ್ಲ ಶಾಸ್ತ್ರ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ವಿಡಿಯೋ ತುಂಬ ಚೆನ್ನಾಗಿದೆ ನೋಡಿ, ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. Vinutha Roovi ಅಂತ ಸರ್ಚ್ ಮಾಡಿ ಅಲ್ಲಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೆಕ್ಸ್ಟು ಹೊರಟಿದ್ದೆ ನಾವು ದೇವಸ್ಥಾನ ಹತ್ರಕ್ಕೆ. ಯಾಕೆ ಅಂದರೆ ಅಲ್ಲಿ ಒಂದು ಸ್ವಲ್ಪ ಶಾಸ್ತ್ರ ಇತ್ತು ಗಂಡಿನ ಕಡೆಯವ್ರದ್ದು. ಹಾಗೆ ಗಂಡನ ಬರ ಮಾಡ್ಕೊಳ್ಳೋದಕ್ಕೂ ಮುಂಚೆ ಅಲ್ಲಿ ಹೋಗಿ ನಾವು ಒಂದು ಸ್ವಲ್ಪ ಶಾಸ್ತ್ರಗಳಿದ್ವು, ಪೂಜೆಗಳಿದ್ವು, ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಮದುವೆ ಗಂಡನ ಚೌಟ್ರಿಗೆ ಕರ್ಕೊಂಡು ಹೋಗ್ಬೇಕಿತ್ತು. ಹಾಗಾಗಿ ಇಲ್ಲೆಲ್ಲ ಪೂಜೆ ನೋಡ್ತಾ ಇದ್ದೀರಾ ನೀವು, ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ. ಕೊನೆವರೆಗೂ ವಿಡಿಯೋ ನೋಡಿ. ಈ ವಿಡಿಯೋ ಎಲ್ಲ ನಾನು ಮಾಡಿದ್ದಲ್ಲ, ಕ್ರೆಡಿಟ್ಸ್ ಹೋಗಿ ಪ್ರಿಯಾಂಕಾಗೆ ಸೇರಬೇಕು. ಅವಳೇ ಎಲ್ಲ ವಿಡಿಯೋ ಮಾಡ್ಕೊಂಡು ಎಲ್ಲ ನಾನು ಮಾಡ್ತೀನಿ ಅಕ್ಕ ಅಂತ ಹೇಳಿದ್ಲು. ನಾನು ಇನ್ನೂ ಚೌಟ್ರಿಲಿ ಹತ್ರನೇ ಇದ್ದೆ. And thank you so much baby, ಇಷ್ಟೊಂದೆಲ್ಲ ವಿಡಿಯೋ ಮಾಡಿಕೊಟ್ಟಿದ್ದಕ್ಕೆ ಆ್ಯಂಡ್ ಇಷ್ಟೊಂದೆಲ್ಲ ಎಫರ್ಟ್ ಹಾಕಿ ನನಗೆ ಹೆಲ್ಪ್ ಮಾಡಿದ್ದಕ್ಕೆ and thank you so much. ರಿಸೆಪ್ಷನ್ಗೆ ನನ್ನ ಫ್ರೆಂಡ್ ಈ ರೀತಿ ರೆಡಿ ಆಗಿದ್ಲು. ಅವಳದು ಔಟ್ಫಿಟ್ ಬಂದು ಈ ಥರ ಇತ್ತು ಆ್ಯಂಡ್ ಚೆನ್ನಾಗಿತ್ತು. ಅದಾದಮೇಲೆ ಸ್ವಲ್ಪ ಶಾಸ್ತ್ರ ಮಾಡಬೇಕು, ಕರ್ಕೊಂಡು ಬನ್ನಿ ಅಂತ ಹೇಳಿ ಇನ್ವಿಟೇಷನ್ ಕಾರ್ಡೆಲ್ಲ ಓದಿಸಿ ಅಲ್ಲಿ ಸ್ವಲ್ಪ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ರಿಸೆಪ್ಷನ್ಗೆ ಎಂಟ್ರಿ ಕೊಟ್ಟರು.
Finally ನಾನು ರೆಡಿಯಾಗಿ ಬಂದು ಫೋಟೋಶೂಟ್ ಮಾಡಿಸ್ಕೊತಾ ಇದ್ದೀನಿ. ಇನ್ಸ್ಟಾಗ್ರಾಮ್ ಲಿಂಕ್ ಹಾಕಿದ್ದೀನಿ, ಹೋಗಿ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೀನಿ ನೋಡಿ. ಫೋಟೋಸ್ ಎಲ್ಲ ಚೆನ್ನಾಗಿ ಬಂದಿದೆ. ನನಗೆ ಮೇಕಪ್ ಮಾಡಿದ್ದು ರೇಷ್ಮಾ ರಾಜ್ Makeover ಅಂತ. ನೀವು ಹೋಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರದ್ದು ಇನ್ಸ್ಟಾಗ್ರಾಮ್ ID ನಾನು ಹಾಕಿರ್ತೀನಿ. ಫ್ರೆಂಡ್ಸ್ ಅಂದರೆ ಹಿಂಗಿರ್ಬೇಕಪ್ಪ. ಸಕ್ಕದಾಗೆಲ್ಲ ಡ್ಯಾನ್ಸ್ ಮಾಡಿದ್ರು. ಆ ಹುಡುಗ ಹುಡುಗಿ ಕೈಲೂ ಡ್ಯಾನ್ಸ್ ಮಾಡಿಸಿದ್ರು ಕೊನೆಗೆ.
ಊಟ ಹೇಗಿದೆ? ಹೇಗಿದೆ ಊಟ? ನಿಮ್ಮ ಧರ್ಮಪತ್ನಿಯವ್ರು ಹೇಗೆ ಕಾಣಿಸ್ತಾವ್ರೆ ಇವತ್ತು?
ಇನ್ನೊಂದ್ಸಲಿ ಪ್ರಪೋಸ್ ಮಾಡೋಣ ಅನ್ಸ್ತಾ ಇದೆ.
ಹೌದಾ? ಪ್ರಪೋಸ್ ಮಾಡಿದ್ರೆ ಹೆಂಗ್ ಪ್ರಪೋಸ್ ಮಾಡ್ತೀರಾ? ಹೆಂಗ್ ಪ್ರಪೋಸ್ ಮಾಡಿದ್ರೆ ಹೆಂಗ್ ಮಾಡ್ತೀರಾ? ಹ್ಞೂ, ಮಾಡ್ತೀವಿ. ಇವಾಗ ವಿಚಾರಿಸ್ಕೊಂತಿದ್ಯಾ? Thank you.
ನಾವೆಲ್ಲ ಊಟ ಮುಗಿಸ್ಕೊಂಡು ಹುಡುಗ ಹುಡುಗಿ ಹತ್ರ ಮಾತಾಡೋಣ ಸ್ವಲ್ಪ ಹೊತ್ತು ಅಂತ ಬಂದು ಇಲ್ಲಿ ವಿಚಾರಿಸ್ಕೋತಾ ಇದ್ದೀವಿ, ಊಟ ಹೇಗಿದೆ ಏನು ಎತ್ತ ಅಂತ. ಇದು ಮೆಹಂದಿ ಬಂದು ಅನು ಅಪ್ಪು ಅಂತ ಹಾಕಿಸ್ಕೊಂಡಿದ್ದಾರೆ ಮದುವೆ ಗಂಡು. ಆ್ಯಂಡ್ ಎಲ್ಲರೂ ಊಟ ಚೆನ್ನಾಗಿದೆ ಅಂತ ಹೇಳಿದ್ರು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸಕ್ಕತ್ತಾಗಿ ಮಾಡಿಸಿದ್ರು ಮದುವೆ ಊಟ ಅಂತೂ. ನೈಟ್ದು ಅಷ್ಟೇ, ಡೇದು ಅಷ್ಟೇ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಊಟ.
Super taste.
ಹೆಂಗಿದೆ ಅಂಕಲ್? ಇವರು ಮದುವೆ ಗಂಡವರಪ್ಪ.
ನಾವು ಮಾಡಿಸಿರೋದಂದ್ರೆ ಹಿಂಗಿರ್ಬೇಕು.
ಇದೆಲ್ಲ ನಿಮ್ಮ ಗ್ರೂಮ್. ಹೆಂಗಿದೆ ಊಟ? ಹೆಂಗನ್ನಿಸ್ತೈತೆ? ಏನು ಇವರು ಗ್ರೂಮ್ ಅವರ ಮಾವ, ಮಾವ ತಾನೆ? ಸೋದ್ರು ಮಾವ.
ಬಟ್ ನಾನು ಮಾಡ್ತೀನಿ ಇಲ್ಲಿಂದ ಕಂಟಿನ್ಯೂ. ನಿಮಗೇನು ಇಷ್ಟ ಆಯ್ತು ಇದರಲ್ಲಿ?
ನಮಗೆ ಪಲಾವ್.
ಪಲಾವ್ ಇಷ್ಟ. ಪಲಾವ್ ಇವಾಗಲೇ ಹಾಕಿಲ್ಲ, ಟೇಸ್ಟೇ ಮಾಡಿಲ್ಲ.
ಟೇಸ್ಟ್ ಮಾಡಿ.
ಓಕೆ, ಹೇಳಿ ಇವಾಗ.
ಅಡುಗೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಓಕೆ, ನಮ್ಮ ಭಟ್ರು ಕೇಳಿ. ಊಟ ಎಲ್ಲ ಚೆನ್ನಾಗಿದೆಯಾ? ಏನು ಇಷ್ಟ ಆಯಿತು? ಯಾವ್ದು ತುಂಬ ಇಷ್ಟ ಆಯಿತು?
ಎಲ್ಲ ಇಷ್ಟ. ತಿಂದ್ಮೇಲೆ ಹೇಳ್ತೀನಿ, ಇನ್ನೂ ತಿಂತಾ ಇದ್ದೀನಿ.
ತಾತ, ನಿಮ್ಗೇನು ಇಷ್ಟ ಆಯಿತು?
ಎಲ್ಲ ಇಷ್ಟ.
ಯಾವ್ದಾನ ಒಂದು
ಮೀನು ಇಷ್ಟ ಆಯ್ತು.
ಊಟದಲ್ಲಿ ಹೇಳ್ಬೇಕು.
ಓಕೆ, ಆ ಕಡೆ ಅವ್ರನ್ನ ಕೇಳೋಣ. ಚೆನ್ನಾಗಿ.
ಇದಿಷ್ಟು ಬಂದು ದಾರಿದು. ಮಾರ್ನಿಂಗ್ ಎದ್ದು ಮೇಕಪ್ ಎಲ್ಲ ಮಾಡಿಸ್ಕೊಂಡು, ಅದಾದಮೇಲೆ ಹುಡುಗಿಗೆ ಸ್ವಲ್ಪ ಶಾಸ್ತ್ರ ಮಾಡಿದ್ರು. ಬೆಳಗ್ಗೆನೇ ಕರ್ಕೊಂಡೋಗಿದ್ರು, ಒಂದು 5 ಗಂಟೆಗೇನೋ ಕರ್ಕೊಂಡೋಗಿದ್ರು. ಇನ್ನು ಶಾಸ್ತ್ರ ಮಾಡಿಸ್ಕೊಂಡು ಅದಾದಮೇಲೆ ಹುಡ್ಗನ್ನ ಮಂಟಪಕ್ಕೆ ಕರ್ಕೊಂಡು ಬಂದರು. ಮಂಟಪಕ್ಕೆ ಕರ್ಕೊಂಡು ಬಂದು ಆದಮೇಲೆ ಸ್ವಲ್ಪ ಶಾಸ್ತ್ರಗಳಿದ್ವು ಅವರವು, ಅದನ್ನೆಲ್ಲ ಶಾಸ್ತ್ರಗಳು ಮುಗಿಸ್ಕೊತಾ ಇದ್ದಾರೆ. ಧಾರೆ ಹಿಂದಿನ ನೈಟು ಬರೇ 2 ಅವರ್ಸ್ ನಿದ್ದೆ ಮಾಡಿದ್ದೀವಿ. ಅದೇ ಮಾರ್ನಿಂಗ್ ಫುಲ್ ಟಯರ್ಡ್ ಫೀಲ್ ಆಗೋಗ್ಬಿಡ್ತು ನನಗಂತೂ. ನಾವು ಫುಲ್ ಒಂಥರ ಜ್ವರ ಬಂದಂಗೆ ಆಗೋಗ್ಬಿಡ್ತು. ನನಗೆ ಜಾಸ್ತಿ ಈ ಥರ ಅಭ್ಯಾಸ ಇಲ್ಲ. ಸಿಕ್ಕಾಪಟ್ಟೆ ಟಯರ್ಡ್ ಫೀಲ್ ಆಗೋಯಿತು. ನನ್ನ ಫ್ರೆಂಡು ಮದುವೆ ಹುಡುಗಿ, ಅವಳಿಗೂ ಟಯರ್ಡ್ ಫೀಲ್ ಆಗಿತ್ತು. ಅಂದರೂ ಖುಷಿ ಖುಷಿಯಾಗಿ ನಗ್ನಗ್ತಾನೇ ಇದ್ಲು, ಟಯರ್ಡ್ ಫೀಲ್ ತೋರಿಸ್ಕೊಂಡ್ಲೇ ಇಲ್ಲ ಅವಳು. ಇಲ್ಲಿಂದ ತಾಳಿ ಕಟ್ಟೋವರೆಗೂ ವಿಡಿಯೋ ಹಾಕ್ತೀನಿ ನೋಡಿ ಆ್ಯಂಡ್ ಸಪೋರ್ಟ್ ಮಾಡ್ತಾಯಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Madam, madam.
ಸ್ಮೈಲ್ ಮಾಡಕ್ಕೆ. ಜಯಶ್ರೀ ಅಕ್ಕ.
ಕ್ಯಾಮ್ರಾಮ್ಯಾನ್ ನೋಡಿ, ಅಲ್ಲಿ ಆ ಅಣ್ಣಂಗೆ ಫೋಟೋ ತೆಗಿಯೋಕ್ಕೆ ಬಿಡ್ತಾ ಇಲ್ಲ ಅವರು. ಅಷ್ಟು ಗಲಿಬಿಲಿ ಗಲಿಬಿಲಿ ಆಗಿರುತ್ತೆ. ಅದರಲ್ಲೂ ಪೇಷನ್ಸ್ ಆಗಿ ಫೋಟೋಸ್ ಎಲ್ಲ ತಕ್ಕೊಳ್ಳೋದಾಗಿರ್ಬೋದು, ಅವ್ರ ಫೋಟೋಗ್ರಾಫರು ಅವ್ರ ಕೆಲಸಕ್ಕೆ ಡೆಡಿಕೇಶನ್ ಎಷ್ಟು ಕೊಡ್ತಾರೆ ಅಂತ ಇದರಲ್ಲೇ ಗೊತ್ತಾಗುತ್ತೆ. ತುಂಬಾ ಕಷ್ಟ ಇದೆ ಫೋಟೋಗ್ರಾಫರ್ ಲೈಫು. ನಾವು ಕೈ ನೀರೆಲ್ಲ ಬಿಟ್ಟು ಊಟಕ್ಕೆ ಹೋದ್ವು. ಊಟ ಮುಗಿಸ್ಕೊಂಡು ಬರೋವರೆಗೂ ಇನ್ನೂ ಕೈ ನೀರು ಬಿಡ್ತಾನೇ ಇದ್ದರು. ಅದಾದಮೇಲೆ ಅಶ್ವಿನಿ ನಕ್ಷತ್ರ ತೋರಿಸ್ಬೇಕು ಅಂತ ಕೆಳಗಡೆ ಕರ್ಕೊಂಡೋಗಿ ಅಲ್ಲೊಂದು ಸ್ವಲ್ಪ ಪೂಜೆಗಳೆಲ್ಲ ಮಾಡಿಸಿ, ಅದೇನೇನೋ ಶಾಸ್ತ್ರ ಇತ್ತು ಅದೆಲ್ಲ ಮಾಡಿ, ಅದಾದಮೇಲೆ ಅಶ್ವಿನಿ ನಕ್ಷತ್ರ ತೋರಿಸಿ, ಅದಾದಮೇಲೆ ಹುಡುಗನ ಹುಡುಗಿನ ಊಟಕ್ಕೆ ಕರ್ಕೊಂಡೋಗಿ ಅಲ್ಲಿಂದ ಅವರು ಗಂಡನ ಮನೆಗೆ ಕಳಿಸಿದ್ರು. ಈ ಜೋಡಿಗೆ, ಈ ಹೊಸ ಜೋಡಿಗೆ, ಇವರ ದಾಂಪತ್ಯಕ್ಕೆ ಎಲ್ಲರೂ ಒಂದು ಕಮೆಂಟಲ್ಲಿ ಅವರಿಗೆ ಕಂಗ್ರ್ಯಾಚುಲೇಷನ್ ಅಂತ ಹೇಳಿ, ಅವರಿಗೆ ಏನೋ ಒಂದು ಬ್ಲೆಸ್ಸಿಂಗ್ ಕೊಡಿ ಅಂತ ಕೇಳ್ಕೊತೀನಿ. ಎಸ್, ಇದಾಗಿತ್ತು ಇವತ್ತಿನ video and thank you so much ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿದ್ದೀರಾ. ಊಟ ಎಲ್ಲ ಮಾಡ್ಕೊಂಡು ಬಂದು ಹುಡುಗ ಹುಡುಗಿ ಸ್ವಲ್ಪ ಗಿಫ್ಟ್ಸ್ಗಳು ಬಂದಿದ್ವು, ಅದನ್ನು ಅಲ್ಲೇ ಓಪನ್ ಮಾಡಿದ್ರು. ಫೋಟೋ ಫ್ರೇಮ್ ಎಲ್ಲ ಬಂದಿತ್ತು. ಇನ್ನೇನು ಸರ್ಪ್ರೈಸಿಂಗ್ ಅಂತ ಅಂದರೆ, ಅವ್ರು ತಾಳಿ ಕಟ್ತಿರೋದೇ ಫೋಟೋ ಫ್ರೇಮ್ ಮಾಡಿಸ್ಕೊಬಂದು ಕೊಟ್ಟಿದ್ರು. ಅದು ಸರ್ಪ್ರೈಸ್ ಆಗಿದ್ದು ಎಲ್ಲರಿಗೂ. ಎಸ್, ಇದಾಗಿತ್ತು ನನ್ನ ಫ್ರೆಂಡ್ ಮದುವೆ ವ್ಲಾಗ್. ಆ್ಯಂಡ್ ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿದ್ದೀರಾ ಅವ್ರಿಗೆ thank you so much. And ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರಿಗೆ ಬಿಗ್ thank you ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. And thank you so much.